ಈಗ ಗದ್ದೆಗೆ ಇಳಿಯುತ್ತಿರುವಂತಹ ಕೋಣಗಳು ಕಾಡುಬೆಟ್ಟು ಶಿವಣ್ಣನವರು.
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ರಿಗೂ ಬೆಳಗಿನ ಶುಭೋದಯಗಳು ಸ್ನೇಹಿತರೆ. ಸೊ ಇವತ್ತು ಬಂದು ಜನವರಿ 14, ಮಕರ ಸಂಕ್ರಾಂತಿ ಇದೆ. ಸೊ ಸಮಸ್ತ ನನ್ನ ನಾಡಿನ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ವಿಡಿಯೋದಲ್ಲಿ ಏನೇನಿರುತ್ತೆ ಕಂಟೆಂಟು ಅಂದರೆ, ನಮ್ಮ ದನ ಕರುಗಳನ್ನ ಬೆಳಗ್ಗೆ ಎದ್ದು ಬೆಳಗ್ಗೆ ತೊಳೆದು ಅಲಂಕಾರ ಮಾಡಿ ಅದಕ್ಕೆ ಸಂಜೆ ಟೈಮಲ್ಲಿ ಅದನ್ನ ಕಿಚಾಯಿಸ್ತೀವಿ ಬೆಂಕಿ ಹಚ್ಚಿ. ಸೊ ಆ ವಿಡಿಯೋ ಇದರಲ್ಲಿ ಇರುತ್ತೆ. ನಾವು ಏನೇ ಹೆಸ್ರಿಕ್ಕಿದ್ರೆ ತಾನೇ ಇವಕ್ಕೆಲ್ಲ?
ರಾಬರ್ಟ್ ರಾಘವ.
ಅವ ಆ ದನಗಳಿಗೆ
ಜೂನಿಯರ್ ರಾಬರ್ಟ್ ರಾಘವ ಇವು.
ನೋಡ್ರಿ, ಎಲ್ಲ ನಾವು ಹಾಕೊಳ್ಳೋ ಸಂಪನೆ ದನಿಗೆ ಹಾಕ್ತೀವಿ ನೋಡ್ರಿ. ಹೆಂಗೆ ರಿಚ್ ಪೀಪಲ್ ನಾವು. ಡವ್ ಸಂಪ್ ಹಾಕಿದೀವಿ, ಫುಲ್ ಘಮ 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 ಅನ್ಬೇಕು ಅಂತ. ನೋಡ್ರಿ ಅಲ್ಲೊಂದೈತೆ ನೋಡ್ರಿ, ಹೆಂಗೆ ಒಳಗೆ ಈಜೋಡ್ಸೋದು ಎತ್ಕೊಳಗೆ. ಉಸಿರೇನು ಹಂಗೆ ಬಿಡ್ತದ ಅದು, ಫುಲ್ ಕ್ಲೀನ್ ಆಗೋಯ್ತು. ಹೋಯ್ತು ಇನ್ನೊಂದು ರೌಂಡು. ಸೊ ಈಗಾಗಲೇ ಒಂದು ಎತ್ತನ್ನ ತೊಳೆದಾಯ್ತು. ಇದ್ರ ಹೆಸರು ಬಂದು ರಾಬರ್ಟ್ ಅಂತ. ನೋಡ ಅಲ್ಲೈತಲ್ಲ ಆ ಎತ್ತು ರಾಘವ ಅಂತ. ಈಗ ಬ್ಯುಸಿ ಆಗ್ಬಿಟ್ಟೈತೆ, ತಿರುಗ್ತಾನೆ ಇಲ್ಲ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಸೊ ಇದನ್ನ ತೊಳೆದಾಗೈತೆ. ಇವಾಗ ಈ ಎತ್ತನ್ನ ತೊಳಿತಾ ಇದೀವಿ ನೋಡ್ರಿ. ಇದು ರಾಘವ ನೋಡಿ, ಫುಲ್ಲು ಸ್ವಿಮ್ಮಿಂಗ್ ಮಾಡಿಸ್ತಾ ಇದೆ ನೋಡ್ರಿ.
ರೆಡಿ.
ದನಗಳೆಲ್ಲ ಹೆಂಗೆ ಈಜು ಹೊಡಿತಾವೆ ನೋಡ್ರಿ, ಮಸ್ತಾಗಿ ಹೊಡಿತಾವೆ ಈಜುಗಳು
ಇನ್ಚಾರ್ಜ್ ಹೋಗಿ, ಇನ್ಚಾರ್ಜ್.
ನೋಡ್ರಿ. ಇವಾಗ ಇದು ಕ್ಲೀನ್ ಆಯಿತು, ಇವಾಗ ಹಿಡ್ಕೊಂಡು ಹೋಯ್ತಾ ಇರೋದು. ಈಗ ನಿಂತಿರೋ ಸ್ಟೈಲ್ ನೋಡ್ರಿ ಅದ್ರ ಹೆಂಗೆ ನಿಂತೈತೆ.
ಸಂಕ್ರಾಂತಿ ಹಬ್ಬ ಟುಡೇ.
Today decoration.
ಹೊಸ ಕರ ದನ ವಾಷಿಂಗು ಡೆಕೋರೇಷನ್ ಫ್ಲವರ್ಸು.
ಗೊಜ್ಜು ನೋಡಿ ಹೆಂಗ್ ಮಾಡ್ತಾರೆ ನೋಡಿ, ಹೂವು ಎಲ್ಲ ತಂದ್ಬಿಟ್ರು ಹೋಗಿ ಡೆಕೋರೇಷನ್ ಮಾಡೋಕ್ಕೆ ಹಗ್ಗ ಹೂವು. ಇವಾಗ ನಾವು ನಮ್ಮ ಎತ್ಗಳಿಗೆ ಏನಿದೆ ಪೇಂಟಿಂಗ್ ಮಾಡಿಸ್ತಾ ಇದೀವಿ. ನೋಡಿ, ಇಲ್ಲೊಂದು ಎತ್ಗಳಿಗೆ ಇವಾಗ ಪೇಂಟ್ ಮಾಡ್ತಾ ಇದ್ದಾರೆ. ಫುಲ್ ಪೇಂಟ್ ಮಾಡ್ತವ್ರೆ. ಪೇಂಟ್ ಎಲ್ಲ ಮಾಡಿ ಇದ್ರದ್ದು ಏನೈತೆ ಡೆಕೋರೇಷನ್ ಎಲ್ಲ ಮಾಡ್ತಾರೆ ಹೂವದಲ್ಲಿ. ಸೊ ನೋಡೋಣ ಬನ್ನಿ ಯಾವ ಯಾವ ಥರ ಇರುತ್ತೆ ಎಲ್ಲ.
ನೋಡಿ ಈಗ ಫ್ರೆಂಡ್ಸ್, ಇಲ್ಲಿ ರಾಬರ್ಟ್ ರಾಘವ ಅಂತ ಪೇಂಟಿಂಗ್ ನಡೀತಾ ಇದೆ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ.
ಗಡ ಗಡ ಅಂತ ಬರ್ದು ಟಕ ಟಕ ಅಂತ ಹೇಳ್ಬೇಕು.
ಏ ಬಾಯ್ ಬಾಯ್ ಮಾತೇ ಬತ್ತಲ್ಲ.
ಕೊಡ್ಲಾ ನಾಗೇಂದ್ರನಕ್ಕೆ ಹೇಳ್ತಾನೆ.
ಒಮ್ಮೆ ನಿಮ್ ದಮ್ಮ ನಂಗೆ ಟೆನ್ಷನ್.
ಯಾವ ಥರ ಪೇಂಟಿಂಗ್ ಅಣ್ಣ ಇದು?
Water painting.
Water painting. Paint ಎಲ್ಲ ತಗೊಂಬಂದವ್ರೆ, ನೀರಲ್ಲಿ ಹಾಕಿ ಪೇಂಟು,
ಏ ಫೋನ್ ಎತ್ತಲ ಬರೀ ಎಲ್ಲಿದ್ದಿಲ್ಲ.
Water paint. ನೋಡಿ ನೇಮ್ ಬರ್ದವ್ರೆ ರಾಘವ ಅಂತ ಒಂದು ಸ್ಕೆಚ್ ಹಾಕೋರೆ. ಇವನು ಎಲ್ಲಿ ಗೊತ್ತಾ? ಮನೋಜು. ಮನೋಜ್ ಎಲ್ಲಿ ಗೊತ್ತಾ?
ಯಾರು?
ಮನೋಜಣ್ಣ. ಓ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇವೆಲ್ಲ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ, ಕೊನೆಗೆ ಜನ್ಮಲ್ ನಗಿಸ್ಬಿಡೇಡ.
ಫೈನಲಾಗೆ ಯಾವ ಥರ ಬಂದೈತೆ ವರ್ಕು. ರಾಘವ ಚೆನ್ನಾಗಿ ಬಂದೈತೆ. ಹೆಂಗಿದೆ ನೋಡಿ ನೇಮು, ಚೆನ್ನಾಗಿ ಬಂದಿದ್ಯಾ? ಕಮೆಂಟ್ ಹಾಕಿ ಯಾವ ಥರ ಇದೆ ಅಂತ. ಕಡೆಗೆ ಬೇಕು ಅಂದರೆ ಹಿಂಗೆ ತಿರ್ಸ್ಕೋಬೇಕು, ಇದನ್ನ ಹಿಂಗೆ ಬೆಂಡ್ ಮಾಡ್ಕೋಬೇಕು. ಈಗ ನೀನು ನೋಡ್ಕೋಬೇಕು ನೋಡಿ ಈಗ.
ಫ್ರಂಟು. ಹಾಯ್ ಫ್ರೆಂಡ್ಸ್, ನಾವು ಯೂಟ್ಯೂಬ್ ಓಪನ್ ಮಾಡೋಣ ಅಂತ.
ಇವನು ಯಾರೋ ನಮಗೆ ಇಟ್ಟ.
ನಮ್ಮ ಬಾಸ್ ಮಾತಾಡ್ತಾರೆ.
ಕೊಟ್ರೆ ಯಾರು ಬದುಕ್ತಾರೆ ಸಹ?
ಇನ್ನೊಬ್ರು ನಮ್ ಗುರುಗಳು ಇವರು.
ಗುರುಗಳು.
ಕೆಂಪ ಹೊಡೀರಿ ಕೆಂಪ.
ಈ ಕಡೆಗೆ ಏನು ಹಾಕಿರಿ? ಆ ಕಡೆಗೆ ಹೆಸರು, ಈ ಕಡೆಗೆ ಸಿಂಹ.
ಒಂದ್ ಕಡೆಗೆ ಅಷ್ಟೇ.
ಸಿಂಹ
ಕೆಂಚಡನೆ ಹಾಕ್ಸ್ಬೇಕು ಇನ್ನೊಂದ್ ಕಡೆ.
ನೋಡಿ, ಆಫ್ಟರ್ ಪೇಂಟ್ ಮಾಡಾದ್ಮೇಲೆ ನೋಡ್ರಿ ಹೆಂಗ್ ಬಂದಿದೆ ವರ್ಕು. ರಾಬರ್ಟ್ ಮೇಲೆ ಒಂದು ಡಿವಾಸ್. ಇವಾಗ ಎಲ್ಲ ಡ್ರಾಯಿಂಗ್ ಎಲ್ಲ ಬರ್ಸಾಯ್ತು. ಇವಾಗ ನೋಡ್ರಿ ಹೂವು ಹಾಕಿ ಡೆಕೋರೇಷನ್ ಮಾಡ್ತಾವೆ.
ನಮ್ ರಾವಟ್ ರಾಘವ್ ರೆಡಿ ಆಗೋದು ಲೇಟು.
ಲೇಟು.
ಸಮಾಧಾನ ಪಡ್ಕೊಳ್ಳಿ, ರೆಡಿ ಮಾಡೋಣ.
ಸಮಾಧಾನ ಸಮಾಧಾನ ಇರ್ಬೇಕಷ್ಟೇ. ಟೋಟಲು ಒಂದ್ ಜೊತೆ, ಹಿಂದೆ ಒಂದ್ ಜೊತೆ, ಈ ಕಡೆ ನೋಡಿ ಇಲ್ಲೊಂದೆರಡು ಜೊತೆ, ಟೋಟಲ್ ನಾಲ್ಕೈದು ಜೊತೆ ಎತ್ತುಗಳನ್ನ ಒಂದೇ ಕಡೆ ರೆಡಿ ಮಾಡ್ತಾವ್ರೆ ಫುಲ್ಲು. ನೋಡಿ ಅಜ್ಜಳಿ ಬಾಯ್ಸು ಫುಲ್ಲು. ಹ್ಞೂ ನೋಡ್ರಿ, ಇವರು ನಮ್ಮ ಊರಿನ ಏನಂತ ಹೇಳ್ಬೇಕು, ಕಾಣ್ತಲ್ಲ, ಅಯ್ಯೋ ಅಲ್ಲಿ ಕಾಣ್ತಲ್ವ?
ಕಾಣಿಸ್ತಾ ಇಲ್ವಲ್ಲ ನಾನು?
No comments, no comments. ಇಲ್ಲ ಸರ್.
ಈ ಎತ್ ಬಂದು ನಮ್ಮ ಜಯಪ್ರಕಾಶ್ ಅಣ್ಣಂದು ನೋಡ್ರಿ. ಇದಕ್ಕೆ ಡಿ ಬಾಸ್ ಗಜ ಅಂತ ಬರ್ಸವ್ರೆ, ಅದು ಕಲ್ಕಿ ಆ ಎತ್ಕೆ. ನೋಡ್ರಿ ಈ ಥರ ಡೆಕೋರೇಷನ್ ಮಾಡೋರೆ ಈ ಒಂದು ಎತ್ಕೆ. ಒಂದು ಆಟೋ ಲೋ ಆಟೋ ಏನೋ ಬರ್ದಿದ್ದೀರಿ ಸರ್, ಇದ್ಯಾಕೆ ಸೊರ್ಸ್ಬಿಟ್ಟಿದ್ದೀರಲ್ಲ?
ಲವ್ ಫೇಲಿಯರ್ ಆಗ್ಬಿಟ್ಟಂಗ ಆಗ್ಬಿಟ್ಟಿದೆ ಅಂದ.
ದನಿಗೆ ಲೋ ಫೇಲಿಯರ್ ಬರ್ಸೋರಲ್ಲ ನೋಡ್ರಿ ಹೆಂಗಿರ್ಬೇಕು. ಹಾ
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಓ ಏನ್ರಿ ಮೀಡಿಯಾ ಅಂತ ಬರೀತವ್ರಲ್ಲ ಇದಕ್ಕೆ. ಪಾಪ ದನಗಳು ಏನಂತ ಹೇಳು, ಇವ್ರು ಎಂತ ನನ್ನ ಮಕ್ಳು ಇರ್ಬೇಕು, ಇವ್ರು ಎಲ್ಲ ಬರ್ಕೊಂಡು ಅಂತ. ಇದು ನಮ್ಮ ಜಯಪ್ರಕಾಶ್ ಅಣ್ಣ ಅವ್ರದ್ದು ನೋಡ್ರಿ ಯಾವ ಥರ ಡೆಕೋರೇಷನ್ ಮಾಡವ್ರೆ ನೋಡಿ. ನಮ್ಮಲ್ಲ ಅಷ್ಟು ಮಳ್ಳೊಡ್ದು ದುಡ್ಡು ಮಾಡ್ರೆ ಇಷ್ಟು ಡೆಕೋರೇಷನ್ ಮಾಡೋನೆ, ಒಂಚೂರಾದ್ರೂ ಮಾನ ಮರ್ದಿದ್ದದ ನಿಂಗೆ? ಹಾಂ, ಅಷ್ಟು ಮಳ್ಳೊಡ್ದ ಮೇಲಾರ ಹೊಸಿ ಡೆಕೋರೇಷನ್ ಜಾಸ್ತಿ ಮಾಡ್ಬೇಕು ತಾನೆ.
ನಾಚಿಕೆ ಆಗೋದಿಲ್ಲ ಈ ಥರ ಮಾತಾಡೋದಕ್ಕೆ? ರಬ್ಬಿಶ್.
ಇದು ಬರ್ರೆ ತಗೊಂಡ್ಬಿಟ್ಟನೆ ಚೈನು. ಓ ಅಣ್ಣ, ಓ ಅಣ್ಣ ಚೈನ್ ಬೇರೆ, ಗೋಲ್ಡ್ ಚೈನು.
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಫೈನಲ್ ಆಗಿ ಎಲ್ಲ ಡೆಕೋರೇಷನ್ ಮಾಡಿ ದನಗಳನ್ನ ನಿಲ್ಸಿದಾರೆ. ಸೊ ನೋಡಿ ಸುತ್ತ ಜನ ಸಾಗರ. ಸ್ನೇಹಿತರ, ಫೈನಲ್ ಆಗಿ ಇವಾಗ ನಾವು ಏನು ಡೆಕೋರೇಷನ್ ಮಾಡ್ಕೊಂಡು ಇವಾಗ ಹೋಗ್ತಾ ಇದೀವಿ ಅಟ್ಕೊಂಡು ಫುಲ್ಲು ಅಲ್ಲೋಗಿ ಕಿಚ್ಚಾಯಿಸೋದು ಅಷ್ಟೇ ಇನ್ನು. ಸೊ ಬನ್ನಿ ಹೋಗೋಣ ಹಿಡ್ಕೊಂಡು.
ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು. ಕಲ್ಲಲ್ಲಿ ಕಲೆಯನು ಕಂಡ ಬೇಲೂರ ಶಿಲ್ಪದ ಬೀಡು, ಬಸವೇಶ್ವರ ನನ್ನ ಪಂಪರ ಕವಿವಾಣಿಯ ನಾಡು. ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ.
ಏಳೇಳು ಜನುಮವೇ ಇರಲಿ, ಈ ಮಣ್ಣಲ್ಲಿ ನಾನು ಹುಟ್ಟುವೆ. ಏನೇನು ಕಷ್ಟವೇ ಬರಲಿ, ಸಿರಿಗನ್ನಡ ತಾಯಿಗೆ ದುಡಿಯುವೆ. ತನು ಕನ್ನಡ, ನುಡಿ ಕನ್ನಡ, ಮನ ಕನ್ನಡವಾಗಿರಲಿ. ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ.
ನಿಮ್ಗಲ್ಲ.
ಅವ್ರ ಜಗಳ ಕಂಡ್ಬಿಟ್ರ ಕಣಪ್ಪ. ಬೆಂಕಿ ಸುತ್ತವು.
ಓ, ಆ ಕಡೆ ಅವ್ರಿಗೆ ತೋರ್ಸ್ಬಿಡು ಅವ್ರಿಗೆ. ಹಾ, ತೋರ್ಸಾಗ ಅವ್ರಿಗೆ ಎಲ್ಲ ಆಯ್ ಮಾಡಿಗೆಲ್ಲ.
ಓ, ಆಯ್ ಮಾಡ್ರಿ.
ಈ ಕಡೆಗೊಂದ್ ಬರ್ಬೇಕು ಅಂದ್ರೆ ಚಿಕ್ಕೋರ್ ನಡಿ, ಚಿಕ್ಕೋರ್ ನಡಿ, ಚಿಕ್ಕೋರ್ ನಡಿ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಹಾಕಿದ್ಕ ಇವ್ನಿಗೇನಾರ ಹಾಕ್. ಇವ್ನಿಗೇನಾರ ಹಾಕಿ, ಇವ್ನಿಗೆ ಹೇಳ್ತೀನಿ ಈಗ.
ಏನು ಪ್ರಯೋಜನ ಇಲ್ಲ.
ಬರ್ಲೆ ಬರ್ಲೆ. ಏ ಅಲ್ಗೆ ಅಲ್ಗೆ. ಬೆಂಕಿ ಬೆಂಕಿ. ಬನ್ನಿ ಬನ್ನಿ. ಓ ಸ್ನೇಹಿತರೆ, ಇಷ್ಟೇ ಸಂಕ್ರಾಂತಿ ಮುಗೀತು. ಎಲ್ಲ ಬೂದಿ ಎತ್ಕೊಳ್ತಾವ್ರೆ ಅಷ್ಟೇ ಇನ್ನು.
ಸಂಕ್ರಾಂತಿ ಮುಗ್ದೋಯ್ತು.
ಗೈಸ್, ನಮ್ಮ ಅರ್ಸುಂಗಿ ಹಗ್ಗ ಕಟ್ಬಿಟ್ಟಿದ್ರೆ ಆರಾಮಾಗಿ ಎಳ್ಕೊಂಡ್ ಬಂದಿದ್ದು.
ನೋಡಿ, ಸಂಕ್ರಾಂತಿ ಮುಗ್ದೋಯ್ತು, ಇಷ್ಟೇ ಸಂಕ್ರಾಂತಿ.
ಜಾಲಿ ಜಾಲಿ
ಜಾಲಿ.
ಫೈನಲ್ ಆಗಿ ನೋಡ್ರಿ, ಮುಗೀತು ಸಂಕ್ರಾಂತಿ. ಇಷ್ಟೇ, ಎಲ್ಲ ಬೂದಿ ತಗೊಂತವ್ರೆ, ಇನ್ನು ಹೋಯ್ತಾ ಇರ್ತಾರೆ ಅವ್ರ ಅವ್ರ ಮನೆಗೆ ಅಷ್ಟೇ. ಮುಗೀತು ಸಂಕ್ರಾಂತಿ. ಅಣ್ಣ, ಸಂಕ್ರಾಂತಿ ಬಗ್ಗೆ ಹೇಳ್ರಿ ಒಂದ್ ಎರಡು ಮಾತು.
ಹ್ಯಾಪಿ ಸಂಕ್ರಾಂತಿ. ಸಂಕ್ರಾಂತಿ ನಮ್ಮ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲ ಜನಗಳು ತುಂಬಾ ಸ್ಪರ್ಧೆ ಮಾಡವ್ರೆ, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ.
ಸಖತ್ತಾಗಿ ನಡೀತಲ್ವಾ?
ದಯವಿಟ್ಟು ಎಲ್ಲ ಸಖತ್ತಾಗಿದೆ, ತೊಂದರೆ ಇಲ್ಲ, ಯಾರಿಗೂ ತೊಂದರೆ ಏನಾಗಿರ್ಲಿಲ್ಲ. Super Sankranti, super Sankranti, super Sankranti.
ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.